ಶೌರ್ಯ ವಿಪತ್ತು ಘಟಕ ಧರ್ಮಸ್ಥಳ ಗ್ರಾಮೀಣ ಯೋಜನೆ, ಅಲ್ಲಿನ ಅಧ್ಯಕ್ಷರು ಮಾಧವ್ ಸರ್ ಇದ್ದಾರೆ, ಹಾಗೆ ಅರುಣಿ ಮೇಡಮ್ ಇದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾ ಅವರಿಗೆ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ಸ್ಟಾರ್ಟ್ ಆಂಡ ಆಂಡ ಕ್ಯಾಮರಾ ತಿರ್ಗುಜಿ.
ಹಾಗೆ ನಮ್ಮ ಗ್ರಾಮ ಪಂಚಾಯತ್ನ ಪಿ ಡಿ ಅವರಾಗಿರುವಂತಹ ಮಧು ಸರ್ ಇದ್ದಾರೆ, ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ಹ್ಮ್ ಅಡ್ಡ ಅಡ್ಡ.
ನಮ್ಮ ಸಂಸ್ಥೆಯ ಪ್ರಾಂಶುಪಾಲರಾಗಿರುವಂತಹ ಸುಚೇತಾ ಮೇಡಮ್ ಹಾಗೂ ಇದ್ದಾರೆ, ಅವರಿಗೆ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದಾನೆ. ಹಾಗೆ ನಮ್ಮ ಸಿಬ್ಬಂದಿ ವರ್ಗದವರು ಇದ್ದಾರೆ, ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ನೆರೆದಿರುವಂತ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಏನಿದ್ದಾರೆ, ನಮ್ಮ ಸುತ್ತಮುತ್ತ ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದೀರಿ, ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೊಡ್ತೇನೆ. ಮುಂದಿನ ಯುವ ಮತದಾರರು ಅಂತ ಹೇಳುವಂತ ನಮ್ಮ ಮಕ್ಕಳು ಇದ್ದಾರೆ, ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಈಗ ನೇರವಾಗಿ ನಮ್ಮ ಬೀದಿ ನಾಟಕವನ್ನ ಪ್ರಾರಂಭಿಸ್ತಾ ಇದ್ದಾರೆ. Thank you.
ಸಂಜೆ ಗೊತ್ತಿಲ್ಲ. ಹಾಂ, ಓಪನ್ ಓಪನ್ ಆಗಿದೆ. ಅದು ಲಿಂಕ್ ಅದಲ್ಲ ಮಾತ್ರ, ಬೇರೆ. ಕಾಣ್ತ ಕಾಣ್ತ ಲೈವ್ ಅಲ್ಲ. ಮೊಬೈಲ್ ಮೊಬೈಲ್ ಆಯ್ತು ಆಯ್ತಿಜ್ಜಲ್ಲ ಕ್ಯಾಮರಾ.
ಬನ್ರಪ್ಪ ಬನ್ನಿ, ಕೇಳ್ರಪ್ಪ ಕೇಳಿ, ಬನ್ರಪ್ಪ ಬನ್ನಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಓಡಾಡಿ ಬರ್ತೈತಿ. ಬನ್ರಪ್ಪ ಬನ್ನಿ. ನಾವು ಸಾನೂರು ಹೈಸ್ಕೂಲಿನ ವಿದ್ಯಾರ್ಥಿಗಳಾದೀವಿ. ಬನ್ರಪ್ಪ ಬನ್ನಿ, ಕೇಳ್ರಪ್ಪ ಕೇಳಿ, ಬನ್ರಪ್ಪ ಬನ್ನಿ, ಕೇಳ್ರಪ್ಪ ಕೇಳಿ. ಮತದಾನ ಜಾಗೃತಿಗಾಗಿ ಬಂದಿದ್ದೇವೆ. ಬನ್ರಪ್ಪ ಬನ್ನಿ, ಕೇಳ್ರಪ್ಪ ಕೇಳಿ, ಬನ್ರಪ್ಪ ಬನ್ನಿ.
ಡಿ ಐ.
ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೊ ನಾಡಿಗೆ ನಲ್ಮೆಯ ನಿರ್ಧಾರ. ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೊ ನಾಡಿಗೆ ನಲ್ಮೆಯ ನಿರ್ಧಾರ. ಮತದಾನ ನಿಜ ಶ್ರಮದಾನ, ತಿಳಿಯೋಣ ನಾಡ ಉಳಿಸೋಣ ನವ ಕನಸನು ಬಿತ್ತೋಣ, ಹಣಬಲದ ವಿಷವನ್ನು ಬಲವಾಗಿಯೇ ತುಳಿಯೋಣ. ಜಾತಿಯಲ್ಲ ವ್ಯಕ್ತಿಯ ನೋಡಿ ಓಟು ಚಲಾಯಿಸು, ಪಕ್ಷವಲ್ಲ ಪಂಚಾಯತಿಗೆ ಪ್ರಭುವನು ವಾರಿಸು. ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೊ ನಾಡಿಗೆ ನಲ್ಮೆಯ ನಿರ್ಧಾರ.
ಹೇ ಸುದೀಶ್, ಈ ವರ್ಷ ಏಪ್ರಿಲ್ ಮೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ನಡೀಲಿಕ್ಕಿದೆ. ಅದರಲ್ಲೂ ನಮ್ಗೆ ಆ ದಿವಸ ಓಟ್ ಹಾಕ್ಲಿಕ್ಕೆ ರಜೆ ಕೂಡ ಇದೆಯಂತೆ. ನೀನು ಓಟ್ ಹಾಕ್ಲಿಕ್ಕೆ ಊರಿಗೆ ಹೋಗ್ತೀಯಲ್ಲ?
ಇಲ್ಲ ಕಾರ್ತಿಕ್, ಆ ದಿವಸ ನಮ್ಗೆಲ್ಲ ರಜೆ ಇದೆಯಂತೆ. ಅದಕ್ಕೆ ನಾವೆಲ್ಲ ಕುಮಾರ ಪರ್ವತಕ್ಕೆ ಚಾರಣ ಹೋಗುವಂತ ಇದ್ದೇವೆ. ನೀನು ಕೂಡ ಬಾ, ಮಜಾ ಮಾಡುವ. ಆ ಲೈನಲ್ಲಿ ನಿಂತ್ಕೊಂಡು ಯಾರು ಓಟ್ ಹಾಕ್ತಾರೆ? ನಾನಂತೂ ಹೋಗಲ್ಲಪ್ಪ.
ಹಾಗಾದ್ರೆ ಅನ್ವಿತಾ, ನೀನೇನ್ ಮಾಡ್ತಿ?
ಹೇ, ನಾನು ನಮ್ಮ ಸ್ನೇಹಿತರ ಜೊತೆ ಮಿಸ್ಟರ್ ಮದಿಮೈ ಮೂವಿಗೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೇವೆ.
ಹಾಗಾದ್ರೆ ದೀಕ್ಷಿತ್, ನೀನಾದ್ರೂ ಓಟ್ ಹಾಕ್ಲಿಕ್ಕೆ ಹೋಗ್ತೀಯಲ್ಲ?
ಇಲ್ಲಪ್ಪ, ನಂಗೆ ಮನೆಯಲ್ಲಿ ಪಬ್ಜಿ ಆಡ್ಲಿಕ್ಕೆ ಉಂಟು. ಆ ಲೈನ್ ಅಲ್ಲಿ ಕಿರಿಕಿರಿ ಗಲಾಟೆಯಲ್ಲಿ ನಿಂತು ಯಾರು ಓಟ್ ಹಾಕ್ತಾರೆ?
ಹಾಗಾದ್ರೆ ರಕ್ಷಿತಾ, ನೀನೇನ್ ಮಾಡ್ತಿ?
ನಾನಂತೂ ಓಟ್ ಹಾಕ್ಲಿಕ್ಕೆ ಹೋಗ್ತೇನೆ. ಈ ಸಲ ಓಟಿಗೆ ನಿಂತವ್ರು ಯಾರು ಗೊತ್ತಾ? ನಮ್ ಜಾತಿಯವರೇ. ನಮ್ ಜಾತಿಯವರನ್ನು ಹಾಗೆಲ್ಲ ಬಿಟ್ಟಾಕ್ಲಿಕ್ಕೆ ಆಗ್ತದ? ಅಲ್ಲದೆ ಅವರು ಮೊನ್ನೆ ತಾನೇ ಹೇಳಿದ್ದಾರೆ, ಅವರು ಗೆದ್ದರೆ ನಮ್ಮ ಜಾತಿಯವರಿಗೆ ಸರ್ಕಾರಿ ಕೆಲಸ ಕೊಡಿಸ್ತೇನೆ ಅಂತ. ಇಷ್ಟೆಲ್ಲ ಒಳ್ಳೊಳ್ಳೆ ಸೌಲಭ್ಯ ನಮ್ ಜಾತಿಯವರಿಗೆ ಕೊಡಿಸುವಾಗ ನಾನ್ ಯಾಕೆ ಸುಮ್ಮನೆ ಬೇರೆಯವ್ರಿಗೆ ಓಟ್ ಹಾಕ್ಬೇಕು? ನಾನಂತೂ ಖಂಡಿತ ನಮ್ ಜಾತಿಯವರಿಗೆ ಓಟ್ ಹಾಕುದು.
ನೋಡಿ ಸ್ನೇಹಿತರೆ, ನೀವೆಲ್ಲ ಒಬ್ಬೊಬ್ರು ಒಂದೊಂದು ರೀತಿ ಕಾರಣ ಕೊಟ್ರಿ. ಅನ್ವಿತಾ, ನೀನೆಂತ ಹೇಳಿದೆ?
ಮೂವಿಗೆ ಹೋಗ್ತೇನೆ ಅಂತ.
ಹಾ, ಮೂವಿಗೆ ಹೋಗ್ತೀಯ. ಇನ್ನು ಸುದೀಶ್, ನೀನೆಂತ ಮಾಡ್ತಿ?
ನಾನು ಹೇಳಿದೆ ಚಾರಣಕ್ಕೆ ಹೋಗ್ತೇನೆ ಅಂತ.
ಹಾ, ಚಾರಣಕ್ಕೆ ಹೋಗ್ತೀಯ. ಇನ್ನು ದೀಕ್ಷಿತ್, ನೀನಂತೂ ಮನೆಯಲ್ಲಿ ಕೂತ್ಕೊಂಡು ಪಬ್ಜಿ ಆಡ್ತಿ. ಇನ್ನು ರಕ್ಷಿತಾ, ನೀನಂತೂ ನಿಮ್ಮ ಜಾತಿಯ ಓಟಿಗೆ ನಿಂತಿದ್ದಾರಂತ ಓಟ್ ಹಾಕ್ಲಿಕ್ಕೆ ಹೋಗ್ತೀಯ. ಆದ್ರೆ ನಿಮ್ಮ ಈ ಕಾರಣಗಳನ್ನು ಕೇಳಿಸುವಾಗ ನಿಮ್ಮ ಬೇಜವಾಬ್ದಾರಿತನ ಇದ್ರಲ್ಲಿ ಎದ್ದು ಕಾಣಿಸ್ತಾ ಇದೆ ಸ್ನೇಹಿತರೆ. ನೋಡಿ, ನಾವೆಲ್ಲರೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಡಿಯಲ್ಲಿ ಬದುಕಿದ್ದೇವೆ. ಅದರಲ್ಲೂ ಮತದಾನ ಮಾಡುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ನೀವೆಲ್ಲ ಈ ರೀತಿ ಆಸೆ ಆಮಿಷಗಳಿಗೆ, ಜಾತಿ ಧರ್ಮವನ್ನು ನೋಡಿ ಅಥವಾ ಈ ರೀತಿ ಬೇಜವಾಬ್ದಾರಿಯ ಕಾರಣಗಳನ್ನು ಕೊಟ್ಟು ಮತದಾನ ಮಾಡುವುದನ್ನು ತಪ್ಪಿಸಬಾರ್ದು ಸ್ನೇಹಿತರೆ. ಅದರಲ್ಲೂ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಬರೀ ಎಪ್ಪತ್ತೇಳು ಪರ್ಸೆಂಟ್ ಜನ ಮಾತ್ರ ವೋಟ್ ಮಾಡಿದ್ದಾರೆ.
ಏನು, ಬರೀ ಎಪ್ಪತ್ತೇಳು ಪರ್ಸೆಂಟ್?
ಹೌದು, ಶೇಕಡ ಎಪ್ಪತ್ತೇಳರಷ್ಟು ಮಾತ್ರ. ಅಂದ್ರೆ ಶೇಕಡ ಇಪ್ಪತ್ತ ಮೂರರಷ್ಟು ಜನ ವೋಟೇ ಮಾಡ್ಲಿಲ್ಲ. ಹೀಗಾಗಿ ಇದಕ್ಕಾಗಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಸ್ವೀಪ್ ಕಮಿಟಿ ಅಂತ ಇದೆ. ಇದರ ಮುಖ್ಯ ಉದ್ದೇಶವೇ ನಮ್ಮ ಜಿಲ್ಲೆಯಲ್ಲಿ ಶೇಕಡ ನೂರರಷ್ಟು ಮತದಾನ ಮಾಡಿಸುವುದಾಗಿದೆ. ಆದ್ರಿಂದ ತಾವೆಲ್ಲರೂ ತಪ್ಪದೆ ಮತದಾನವನ್ನು ಮಾಡಿ ಮತ್ತು ನಮ್ಮ ಕ್ಷೇತ್ರಕ್ಕೆ ಒಬ್ಬ ಯೋಗ್ಯ ಪ್ರತಿನಿಧಿಯನ್ನು ಆರಿಸಿಕೊಡಿ ಸ್ನೇಹಿತರೆ.
ಸರಿ, ನೀನು ಹೇಳಿದ ಹಾಗೆ ಆಗಲಿ. ನಾವೆಲ್ಲರೂ ಓಟ್ ಹಾಕ್ಲಿಕ್ಕೆ ಹೋಗ್ತೇವೆ.
ಹಾಗಾದ್ರೆ ಅಮೂಲ್ಯ ಮತ ಚಲಾಯಿಸಿ ದೇಶವನ್ನು ಮುನ್ನಡೆಸಿ. ಅಮೂಲ್ಯ ಮತ ಚಲಾಯಿಸಿ
ದೇಶವನ್ನು ಮುನ್ನಡೆಸಿ.
ಅಮೂಲ್ಯ ಮತ ಚಲಾಯಿಸಿ
ದೇಶವನ್ನು ಮುನ್ನಡೆಸಿ.
ಹಾಯ್ ಗಾಯ್ಸ್, ಸ್ವೀಟ್ ತಗೊಳ್ಳಿ.
ಹಾಯ್.
ಏ, ನಿನ್ ಬರ್ತ್ಡೇನಾ?
ಹೇ ಇಲ್ಲಪ್ಪ.
ನಿನ್ನ ಹೊಸ ಕಾರ್ಡ್ ತಗೊಂಡ್ರಾ?
ಹೇ ಹಾಗೇನಿಲ್ಲ.
ಇವತ್ತೇನು ಅಂಗಡಿಯಲ್ಲಿ ಅಗ್ಗಕ್ಕೆ ಸಿಕ್ಕಿತಾ?
ಹೇ ಇಲ್ಲ.
ಅಂಗಡಿಯವರೆಂತ ಫ್ರೀ ಕೊಟ್ರಾ?
ಇಲ್ಲ.
ಫ್ರಿಡ್ಜಲ್ಲಿ ಸ್ಟಾಕ್ ಇತ್ತಾ?
ಹೇ ಹಾಗೇನಿಲ್ಲ. ಮತ್ತ್ಯಾಕೆ ಈ ಸ್ವೀಟ್ಸ್ ತಂದಿದ್ದೀಯಾ? ಹೇ, ನನಗೆ ಅದು ತುಂಬಾ ಖುಷಿ ಆಗ್ತಿದೆ. ನೋಡಿ ನೋಡಿ, ಫಸ್ಟ್ ಟೈಮ್ ವೋಟ್ ಹಾಕಿ ಬಂದಿದ್ದೇನೆ. ಇದಕ್ಕಿಂತ ದೊಡ್ಡ ಸರ್ಪ್ರೈಸ್ ಬೇಕಾ?
ಕಣೆ.
ಹೌದು, ನೀವೆಲ್ಲ ವೋಟ್ ಹಾಕ್ಲಿಕ್ಕೆ ಹೋಗ್ಲಿಲ್ವಾ? ಓ, ಮರ್ತೇ ಹೋಗಿತ್ತು. ನಾವು ಕೂಡ ವೋಟ್ ಹಾಕ್ಲಿಕ್ಕೆ ಹೋಗುವ. ಹೌದು ಸ್ನೇಹಿತರೆ, ಮತದಾನ ಸಂಭ್ರಮವಾದಾಗ ಮಾತ್ರ ದೇಶ ಬದಲಾಗಲು ಸಾಧ್ಯ.
ಮತದಾನ ಸಂಭ್ರಮವಾದಾಗ ಮಾತ್ರ,
ದೇಶ ಬದಲಾಗಲು ಸಾಧ್ಯ.
ಮತದಾನ ಸಂಭ್ರಮವಾದಾಗ ಮಾತ್ರ.
ದೇಶ ಬದಲಾಗಲು ಸಾಧ್ಯ. ನಡೀರಿ ನಡೀರಿ, ನಾವೆಲ್ಲರೂ ನಮ್ಮ ಮತಗಟ್ಟೆಗಳಿಗೆ ತೆರಳಿ ನಿಗದಿತ ಸಮಯದೊಳಗೆ ಮತ ಚಲಾಯಿಸೋಣ. ನಮ್ಮ ಮತ, ನಮ್ಮ ಮತ, ನಮ್ಮ ಮತ.
ಬನ್ನಿ ಬನ್ನಿ ಮತದಾರರೇ, ಮತದಾನದ ಕುರಿತಂತೆ ಜನರ ರಿಯಾಕ್ಷನ್ ಹೇಗಿದೆ ಎಂದು ನೋಡೋಣ. ಬನ್ನಿ ವೀಕ್ಷಕರೇ, ಇಲ್ಲೊಬ್ರು ನಿಂತಿದ್ದಾರೆ, ಮಾತಾಡ್ತಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹಾ ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್.
ನೋಡಿ ಕಾರ್ತಿಕ್ ಅವರೇ, ಈಗ ಎಲೆಕ್ಷನ್ ಹತ್ತಿರ ಬಂತಲ್ಲ, ನೀವೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಏನಿಲ್ಲ ಸ್ವಾಮಿ, ಅದೇ ಮಾಮೂಲಿ ಫ್ಯಾನು, ಕುಕ್ಕರ್, ಬಾಡೂಟ, ಸೀರೆ, ಹೀಗೆ ಏನೇನು ಇರುತ್ತಲ್ವೇ.
ಅಬ್ಬಬ್ಬಾ, ಇಷ್ಟು ದೊಡ್ಡ ಲೀಸ್ಟ್ ಅನ್ನು ಇಟ್ಕೊಂಡು ಬಂದಿದ್ದೀರಿ. ಇಷ್ಟು ದೊಡ್ಡ ಲೀಸ್ಟ್ ಇಟ್ಕೊಂಡು ನೀವೇ ಒಂದು ಪಕ್ಷಗಳಿಗೆ ಐಡಿಯಾ ಕೊಡ್ತೀರಾ ಹೇಗೆ?
ಏನ್ ಸ್ವಾಮಿ, ಅವ್ರು ಗೆದ್ಮೇಲೆ ನಮ್ ಕಡೆ ತಿರ್ಗು ನೋಡಲ್ಲ. ನಾವೇನು ನಮ್ಮ ಹೊಟ್ಟೆ ಪಾಡಿ ಪಾಡಿಗೋಸ್ಕರ ಕೇಳ್ತೀವಿ?
ಅಲ್ಲ ಸ್ವಾಮಿ, ಈ ಪಾರ್ಟಿ ಹೆಂಡ ದರೈ ಸೀರೆ ಅಂತ ಇಟ್ಕೊಂಡು ನಿಮ್ಗೆ ಓಟ್ ಹಾಕಿದ್ರೆ ಏನು ಅನಿಸಲ್ವಾ?
ಓ ಬಿಟ್ಟು ಅನ್ನಿ, ನಾವು ಆ ಬಿಸಿಲಿಗೆ ನಿಂತು ಓಟ್ ಹಾಕ್ತೀವಿ. ಅದಲ್ಲದೆ ಒಂದು ದಿವಸದ ಕೆಲಸ ಬಿಟ್ಟು ನಾವು ಓಟ್ ಹಾಕ್ಲಿಕ್ಕೆ ಬರ್ತೀವಿ. ನಾವು ಕೇಳೋದ್ರಲ್ಲಿ ತಪ್ಪೇನಿದೆ?
ಅಲ್ಲ ಸರ್, ನಿಮ್ಮ ಮತವನ್ನು ಯಾವುದೇ ಕಾರಣಕ್ಕೂ ಹಣಕ್ಕಾಗಿ ಮಾರಬೇಡಿ, ಸದೃಢ ಪ್ರಜಾಪ್ರಭುತ್ವಕ್ಕಾಗಿ ಬಳಸಿ. ಕಾರ್ತಿಕ್ ಅವರು ಸ್ವಲ್ಪ ಇಲ್ಲೊಬ್ರು ಅಜ್ಜಿ ಬಂದು ಮಾತಾಡ್ತಾರೆ, ಬನ್ನಿ ವೀಕ್ಷಕರೇ. ಅಜ್ಜಿ ಇಲ್ಲಿ ಬನ್ನಿ.
ಮುಲ್ಪ ದಾನೆ ಮಗ ಮಸ್ತ್ ಜನ ಸೇರ್ದಿನಿ.
ಇಲ್ಲಿ ಮತದಾನದ ಜಾಗೃತಿಗಾಗಿ ಎಲ್ಲರೂ ಕೂಡಿದ್ರಜ್ಜಿ, ನಾವು ಅದಕ್ಕೆ ಇಂಟರ್ವ್ಯೂ ಮಾಡ್ಲಿಕ್ಕೆ ಅಂತ ಬಂದಿದ್ದೇವೆ. ನಾವು ನ್ಯೂಸ್ನವರಜ್ಜಿ.
ಎಂಕ್ ಕನ್ನಡ ಬರ್ಪುಜಿ ಮಗ.
ಆ ಅಜ್ಜಿ, ಯಾನ್ ಈರ್ನ ಭಾಷೆಡೆ ಪಾತೆರ್ವೆ. ಅಜ್ಜಿ, ನನ್ನ ಲೋಕಸಭಾ ಚುನಾವಣೆ ಪ್ರಾರಂಭ ಅವರೆಗುಂಡು ಈರು ಓಟು ಪಾಡ್ರ ಪೋಪರತೆ?
ಲೋಕ ಲೋಕಸಭೆ ಚುನಾವಣೆ ಪಂಡ ಎಂಚಿನ ಮಗ?
ಲೋಕಸಭಾ ಚುನಾವಣೆ ಕಂಡ ಓಟು ಓಟ್ ಅಜ್ಜಿ.
ಯಾನ್ ಈ ಅವಸ್ಥೆಡ್ ಎಂಚ ಪೋಪಿನಿ ಮಗ? ಕಾಡು ಬಲ ಪನೊಂದುಂಡು, ನಾಡು ಪೋಲ ಪನೊಂದುಂಡು.
ಅಂಚತ್ತಜ್ಜಿ, ಈರು ಓಟು ಪಾಡ್ರ ಮತಗಟ್ಟಿಗೆ ಪೋಡು ದಿಚ್ಚಿ ಈರ್ನಿಲ್ಲಡೆ ಪೋಯ್ ಸರಿಯಾರ ಮಿಷನ್ ತಕೊಂಡ್ ಬೈಜರ.
ಪೋಯ್ ಸರಿ ಒಂಜಿ ಡಬ್ಬಿ ಬತ್ತೊಂದು ಬತ್ತಿತ್ತೇರು ಮಗ.
ಅವು ಡಬ್ಬಿ ಅತ್ತಜ್ಜಿ, ಇ ವಿ ಎಂ ಮಿಷಿನ್ ಬಂದು ಅಂಚೆನೆ ಈ ವರ್ಷ ನಿಖಲ್ನೆಲ್ಲಡೆ ಓಟದ ಮಿಷಿನ್ ಬತ್ತದ ಬರ್ಪೆ. ಈಗ ಅವಲೇ ಓಟು ಪಾಡೋಜವೇ.
ಆವ ಪಂಡ ಓಟು ಪಾಡುವೆ ಮಗ.
ಆವಜ್ಜಿ, ಮೆಲ್ಲ ಬೋಡು.
ಅತ್ತು ಮಗ, ಪಂಡ ಏನ್ ಒಣದಕ್ಕಗುಲ ಪನ್ಪೆ ಅವ ಮಗ.
ಆವಜ್ಜಿ. ನೋಡಿ ಯುವ ಮತದಾರರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆಯು ಪ್ರಾರಂಭವಾಗಲಿದೆ. ನಿಮ್ಮಲ್ಲಿ ಯಾರಾದರೂ ಹದಿನೆಂಟು ವರ್ಷ ತುಂಬಿದವರ ಹೆಸರು ಮತದಾನದ ಪಟ್ಟಿಗೆ ಸೇರಿಸಿಲ್ಲ ಅಂದರೆ ಈಗಲೇ ಎಚ್ಚೆತ್ತುಕೊಳ್ಳಿ. ನಿಮ್ಮ ಮತ ನಿಮ್ಮ ಧ್ವನಿ, ಸ್ವೀಕರಿಸದಿರಿ ಯಾವುದೇ ಮನಿ. ಕ್ಯಾಮ್ರಾಮನ್ ರಚಿ ಜೊತೆ ದೀಕ್ಷಿತ್, ಪರ್ಪಲ್ ನ್ಯೂಸ್, ಸಾಣೂರು.
ಏ ವಿದಿತಾ, ಏನಾಯ್ತು? ತುಂಬಾ ಸಪ್ಪೆಗೆ ಇದ್ದೀಯಲ್ಲ? ನಂಗೆ ಹದಿನೆಂಟು ವರ್ಷ ಆಗಿದೆ. ನಾನು ಕಳೆದ ಬಾರಿ ವೋಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ನನ್ನ ಹೆಸರು ವೋಟರ್ ಲಿಸ್ಟ್ ಅಲ್ಲಿ ಇನ್ನೂ ರಿಜಿಸ್ಟ್ರೇಷನ್ ಆಗ್ಲಿಲ್ಲ.
ಏನು, ನಿನ್ ಹೆಸರು ಇನ್ನೂ ನೋಂದಾಯಿಸಿಕೊಳ್ಳಿಲ್ವಾ? ಯಾಕೆ, ನಿಂಗೆ ಅಷ್ಟೂ ಗೊತ್ತಿಲ್ವಾ? ಹದಿನೆಂಟು ವಯಸ್ಸು ತುಂಬಿದ ಮೇಲೆ ಮತದಾರ ಪಟ್ಟಿಗೆ ಸೇರಿಸ್ಬೇಕಂತ ನಿಂಗೆ ಯಾರು ಹೇಳಿಲ್ವಾ?
ಅದೇ ಹೇಗಂತ ಗೊತ್ತಾಗ್ತಿಲ್ಲ ಕಣೆ.
ತುಂಬಾ ಸುಲಭ ಇದೆ ಕಣೆ, ನಾನ್ ನಿಂಗೆ ಹೆಲ್ಪ್ ಮಾಡ್ತೇನೆ. ನಾವಿವಾಗ ಬಿ ಎಲ್ ಹತ್ರ ಹೋಗೋಣ, ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾರೆ.
ಸರಿ.
ನಮಸ್ತೆ ಮೇಡಮ್.
ನಮಸ್ತೆ, ಏನಾಗ್ಬೇಕಿತ್ತು?
ಮೇಡಮ್, ಇವಳು ನನ್ನ ಗೆಳತಿ. ಇವಳ ಹೆಸರನ್ನು ಹೊಸದಾಗಿ ಮತದಾರ ಪಟ್ಟಿಗೆ ಸೇರಿಸ್ಬೇಕಿತ್ತು.
ಸರಿ, ಹಾಗಾದ್ರೆ ಆಧಾರ್ ಕಾರ್ಡ್ ಮತ್ತು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಏನಾದ್ರು ತಂದಿದ್ದೀರಾ? ಹಾ ಮ್ಯಾಮ್, ತಗೊಳ್ಳಿ. ಹಾಗಾದ್ರೆ ಈ ಫಾರ್ಮ್ ಅನ್ನು ಫಿಲ್ಅಪ್ ಮಾಡಿ ಕೊಟ್ರೆ ನಾನು ಈಗಲೇ ಇದನ್ನು ಫಾರ್ವರ್ಡ್ ಮಾಡ್ತೇನೆ. ಈಗಲೇ ಫಿಲ್ಅಪ್ ಮಾಡ್ತೇನೆ. ನೋಡಿ, ಇದರಲ್ಲಿರುವ ಮಾಹಿತಿಗಳನ್ನು ತಿಳಿದುಕೊಂಡು ಫಿಲ್ಅಪ್ ಮಾಡಿ. ಹಾ ಮ್ಯಾಮ್. ಮ್ಯಾಮ್, ಇಲ್ಲಿ ನೋಡಿ, ಇಲ್ಲಿ ಒಂದು ನಿಮ್ಮದು ಸಿಗ್ನೇಚರ್ ಹಾಕಿ. ತಗೊಳ್ಳಿ. ನೋಡಿ, ನೀವೀಗ ಈ ಫಾರ್ಮ್ ಅನ್ನು ಫಿಲ್ಅಪ್ ಮಾಡಿ ಕೊಟ್ಟಿದ್ದೀರಾ. ಆದ್ರೆ ನಿಮ್ಮ ಈ ಫಾರ್ಮ್ ವೆರಿಫಿಕೇಶನ್ಗೆ ಹೋಗಿ ಬರುವುದಕ್ಕೆ ಸಾಧಾರಣ ಒಂದು ವಾರ ಆದ್ರೂ ಆಗಬಹುದು. ನಂತರ ನಿಮ್ಮ ಈ ವೋಟರ್ ಐಡಿ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆನೆ ಬರುತ್ತೆ. ಆಯ್ತು ಮ್ಯಾಮ್.
ಓ ಮೇಡಮ್, ಒಂದ್ ನಿಮಿಷ ಒಂದ್ ನಿಮಿಷ,
ನಿಧಾನ ನಿಧಾನ.
ನಂಗೊಂದು ಡೌಟು.
ಆ ಏನ್ ಹೇಳಿ?
ನನ್ನ ಅಪ್ಪ ಫಾರಿನಲ್ಲಿ ಇದ್ದಾರೆ, ಅವರು ಬಂದು ಓಟ್ ಹಾಕ್ಬೋದಾ?
ಹಾಕಬಹುದು, ಆದ್ರೆ ಫಾರ್ಮ್ ನಂಬರ್ ಸಿಕ್ಸ್ ಎ ಅನ್ನು ಫಿಲ್ಅಪ್ ಮಾಡಿದಾಗ ಮಾತ್ರ ವೋಟ್ ಹಾಕ್ಲಿಕ್ಕೆ ಸಾಧ್ಯ.
ಅದೆಂತ ಮೇಡಮ್, ನಂಗೊಂದು ಕೊಡಿ.
ತಗೊಳ್ಳಿ. ನೋಡಿ, ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಯಾರಿಗಾದರೂ ಅಡ್ರೆಸ್ ಚೇಂಜ್ ಮಾಡ್ಲಿಕ್ಕಿದ್ರೆ ಫಾರ್ಮ್ ನಂಬರ್ ಏಟ್ ಅನ್ನು ಫಿಲ್ಅಪ್ ಮಾಡಿ ಕೊಡ್ಬೇಕು.
ಅಗತ್ಯವಾಗಿ ಹೇಳ್ತೇವೆ.
ಅಗತ್ಯವಾಗಿ ಹೇಳ್ತೇವೆ.
ನೋಡಿ, ನೀವೆಲ್ಲ ಎಜುಕೇಟೆಡ್ ಇದ್ದೀರಾ. ಆನ್ಲೈನ್ ಮೂಲಕನೂ ಅಗತ್ಯ ಮಾಹಿತಿಗಳನ್ನು ನೀಡಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಲು ಅವಕಾಶವಿದೆ.
ನಮ್ಮ ಓಟು ನಮ್ಮ ಪವರ್, ನಮ್ಮ ಓಟು ನಮ್ಮ ಓಟು ನಮ್ಮ ಓಟು.
ನಮ್ಮ ಪವರ್, ನಮ್ಮ ಪವರ್, ನಮ್ಮ ಪವರ್.
ನೋಡಿ ವೀಕ್ಷಕರೇ, ನಿಮ್ಮಲ್ಲಿ ಕೆಲವರು ಹೊಸದಾಗಿ ಮತದಾನ ಮಾಡೋರು ಇರ್ಬೋದು. ನಿಮ್ಗೆಲ್ಲ ಈ ಇ ವಿ ಎಂ ಮಿಷಿನ್ ಯಾವ ರೀತಿ ಕೆಲಸ ಮಾಡ್ತದೆ ಎಂಬುದು ತಿಳಿದಿರ್ಬೇಕು. ಈಗ ಇ ವಿ ಎಂ ಮಿಷಿನ್ ಯಾವ ರೀತಿ ಕೆಲಸ ಮಾಡ್ತದೆ ಎಂಬುದನ್ನು ತಿಳಿಸ್ಲಿಕ್ಕೆ ಬರ್ತಿದ್ದಾರೆ ನಮ್ಮ ಸ್ನೇಹಿತರು.
ನಾನು ಕಂಟ್ರೋಲ್ ಯೂನಿಟ್.
ನಾನು ಬ್ಯಾಲೆಟ್ ಯೂನಿಟ್.
ನಾನು ವಿವಿ ಪ್ಯಾಟ್.
ನಾನು ಕಂಟ್ರೋಲ್ ಯೂನಿಟ್. ನನ್ನಲ್ಲಿರುವ ಕೇಬಲ್ ಅನ್ನು ಬ್ಯಾಲೆಟ್ ಯೂನಿಟ್ಗೆ ಕನೆಕ್ಟ್ ಮಾಡಲಾಗುತ್ತದೆ. ನನ್ನಲ್ಲಿರುವ ಬಟನ್ ಅನ್ನು ಮತಗಟ್ಟೆ ಅಧಿಕಾರಿಗಳು ಒತ್ತಿದಾಗ ಬೀಪ್ ಸೌಂಡ್ ಬರುತ್ತದೆ. ನಾನು ಬ್ಯಾಲೆಟ್ ಯೂನಿಟ್. ಕಂಟ್ರೋಲ್ ಯೂನಿಟ್ ಮತ್ತು ವಿವಿಪ್ಯಾಟ್ ಗಳ ಕೇಬಲ್ ಅನ್ನು ನನಗೆ ಕನೆಕ್ಟ್ ಮಾಡಿರುತ್ತಾರೆ. ಬೀಪ್ ಸೌಂಡ್ ಬಂದಾಗ ನನ್ನ ಹಣೆಯಲ್ಲಿ ಒಂದು ಲೈಟ್ ಉರಿಯುತ್ತದೆ. ಆವಾಗ ನಾನು ಮತದಾನಕ್ಕೆ ಸಿದ್ಧ ಎಂದರ್ಥ. ನನ್ನ ಬಲಬದಿಯಲ್ಲಿ ಉಮೇದುವಾರರ ಹೆಸರು ಹಾಗೂ ಚಿಹ್ನೆಗಳು, ಎಡಬದಿಯಲ್ಲಿ ನೀಲಿ ಬಣ್ಣದ ಬಟನ್ಗಳು ಇರುತ್ತದೆ. ನಿಮಗೆ ಯಾವ ಉಮೇದುವಾರರಿಗೆ ವೋಟ್ ಹಾಕಬೇಕು ಅವರ ಎದುರುಗಡೆ ಇರುವ ಬಟನ್ ಅನ್ನು ಒತ್ತಿದಾಗ ಬೀಪ್ ಸೌಂಡ್ ಬರುವುದು. ನೋಡಿ, ನಿಮಗೆ ಯಾವ ಅಭ್ಯರ್ಥಿಯೂ ಇಷ್ಟವಾಗದಿದ್ದರೆ ನನ್ನಲ್ಲಿ ಕೆಳಗಡೆ ಒಂದು ನೋಟ ಅಂತ ಬಟನ್ ಇದೆ, ಅದನ್ನಾದರೂ ಒತ್ತಿ.
ನಾನು ವಿವಿಪ್ಯಾಟ್ ಬ್ಯಾಲೆಟ್ ಯೂನಿಟ್ನ ಜೊತೆಯಲ್ಲಿ ಇರುತ್ತೇನೆ. ನೀವು ಯಾರಿಗೆ ಓಟು ಹಾಕಬೇಕೋ ಅವೆಲ್ಲವೂ ನನ್ನಲ್ಲಿ ಸಂಗ್ರಹವಾಗುತ್ತದೆ. ನೀವು ಯಾರಿಗೆ ಓಟು ಹಾಕಿದ್ದೀರೋ ಅದೆಲ್ಲವೂ ನನ್ನ ಮೂಲಕ ಒಂದು ಕ್ಷಣ ವೀಕ್ಷಿಸಲು ಸಾಧ್ಯ.
ನೋಡಿದ್ರಲ್ಲ ವೀಕ್ಷಕರೇ, ಈಗ ತಮ್ಗೆಲ್ಲರಿಗೂ ಈ ಇ ವಿ ಎಂ ಮಿಷಿನ್ ಯಾವ ರೀತಿ ಕೆಲಸ ಮಾಡ್ತದೆ ಎಂಬುದು ತಿಳಿದಿರ್ಬೋದು. ಹಾಗಾದ್ರೆ ಮತದಾನ ಕೇಂದ್ರಗಳಲ್ಲಿ ಅನವಶ್ಯಕವಾಗಿ ಕಾಲಹರಣ ಮಾಡದೆ, ಯಾವುದೇ ರೀತಿ ಫೋಟೋ ವಿಡಿಯೋಗಳನ್ನು ತೆಗೆಯದೆ ತಪ್ಪದೆ ಮತದಾನವನ್ನು ಮಾಡಿ ಮತ್ತು ಇತರರಿಗೂ ಮತದಾನವನ್ನು ಮಾಡಲು ಅವಕಾಶವನ್ನು ಕಲ್ಪಿಸಿಕೊಡಿ. ಚಲಾಯಿಸಿ ನಿಮ್ಮ ಓಟು, ಸ್ವೀಕರಿಸದಿರಿ ಅಭ್ಯರ್ಥಿಗಳ ನೋಟು. ಚಲಾಯಿಸಿ ನಿಮ್ಮ ಓಟು, ನಿರಾಕರಿಸಿರಿ ಅಭ್ಯರ್ಥಿಗಳ ನೋಟು.
ಸ್ವೀಕರಿಸದಿರಿ ಅಭ್ಯರ್ಥಿಗಳ ನೋಟು.
ಚಲಾಯಿಸಿ ನಿಮ್ಮ ಓಟು, ಸ್ವೀಕರಿಸದಿರಿ ಅಭ್ಯರ್ಥಿಗಳ ನೋಟು.
ಸ್ವೀಕರಿಸದಿರಿ ಅಭ್ಯರ್ಥಿಗಳ ನೋಟು.
ನಾನು ನಂದಿನಿ, ಸಾಣೂರಿಗೆ ಬಂದೀನಿ, ಮತದಾನ ಮಾಡ್ತೀನಿ, ಊರೂರ್ಗೆಲ್ಲ ಹೇಳ್ತೀನಿ, ವ್ಯವಸ್ಥೆ ಸರಿಯಿಲ್ಲ ಅಂದ್ರೂನು ಅಡ್ಜಸ್ಟ್ ಮಾಡ್ತೀನಿ, ಬಂದಿದ್ ಲಂಚ ಎಲ್ಲ ಹಿಂತಕ್ಕೆ ತಳ್ತೀನಿ.
ಬಾರೆ ನಂದಿನಿ ಸೀರೆ ಕೊಡ್ತೇನೆ,
ಬೇ ಬೇ ಬೇಡ,
ಬಾರೆ ನಂದಿನಿ ಬಕ್ಷಿಸ್ ಕೊಡ್ತೇನೆ,
ಓ ಬೇಡ ಓ ಬೇಡ,
ಬಾರೆ ನಂದಿನಿ ಬ್ಯಾಗ್ ಕೊಡ್ತೇನೆ,
ಬೇ ಬೇ ಬೇಡ,
ಬಾರೆ ನಂದಿನಿ ಕುಕ್ಕರ್ ಕೊಡಿಸ್ತೀನಿ.
ಓ ಬೇಡ ಓ ಬೇಡ.
ನೋಡಮ್ಮ ಹಳ್ಳಿ ಹುಡ್ಗಿ ನೀನು ಕಾಲಿಬೇಕು, ಇಲ್ಲಂದ್ರೆ ರಾಜಕೀಯ ಕಷ್ಟ ಆಗುತ್ತೆ.
ಸರ್, ನಾನು M S C politics science ನಲ್ಲೋದೆ, ಅದಕ್ಕೇನೆ ನನಗೂನು ರಾಜಕೀಯ ಗೊತ್ತು. I can try, I can try to get rid of corruption.
ಬನ್ನಿ ಯುವಕರೇ ಮತದಾನ ಮಾಡೋಣ, ಬಾ ಬಾ ಬನ್ನಿ ಬನ್ನಿ ಯುವಕರೇ ಜಾಗೃತಿಗೊಳಿಸೋಣ. ಓ ಬನ್ನಿ ಓ ಬನ್ನಿ ನೋಡಿ ವಯಸ್ಕರೇ ಓಟು ಹಾಕಿ, ಆ ಆ ಆಯ್ತು ನೋಡಿ ಜನಗಳ ಮತದಾನ ಮುಖ್ಯ, ಆಯ್ತು ಆಯ್ತು.
ನೋಡಪ್ಪ ಊರವ್ರೇ, ನೀವು ಕಲಿಬೇಕು, ಇಲ್ಲಂದ್ರೆ ಜೀವನ ಕಷ್ಟ ಆಗುತ್ತೆ.
ಸರ್ ನಾವು ಒಳ್ಳೆಯ ನಾಯಕರನ್ನಾರಿಸ್ತೀವಿ, ನಮ್ದೂನು ಉತ್ತಮ ಸಮಾಜ ಬೇಕು. We will vote, we will vote and we can choose a better minister. ನಾವು ಪ್ರಜೆಗಳು, ಡೆಮೋಕ್ರಸಿ ಕುಡಿಗಳು. ಆ ಆ ಹೌದು, ಡೆಮೋಕ್ರಸಿ ಉಳಿಸ್ತೀವಿ, ದೇಶವನ್ನು ಬೆಳೆಸ್ತೀವಿ. ಆ ಹೌದು ಆ ಹೌದು, ವ್ಯವಸ್ಥೆ ಸರಿ ಇಲ್ಲ ಅಂದ್ರೂನು ಅಡ್ಜಸ್ಟ್ ಮಾಡ್ತೀನಿ, ಬಂದಿದ್ದ ನಾಯಕರನ್ನು ಸಪೋರ್ಟ್ ಮಾಡ್ತೀವಿ.
ನೆರೆದಿರುವಂತಹ ಸಾಣೂರಿನ ಸಮಸ್ತ ಗ್ರಾಮಸ್ಥರಿಗೆ ವಂದನೆಗಳು. ಸಾಣೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳಾದ ನಾವು ಮತದಾನದ ಜಾಗೃತಿ ಕುರಿತಂತೆ ಆಡಿ ತೋರಿಸಿದಂತಹ ಬೀದಿ ನಾಟಕವನ್ನು ತಾವೆಲ್ಲರೂ ಇಲ್ಲಿವರೆಗೆ ವೀಕ್ಷಿಸಿ ನಮಗೆ ಸಾಕಷ್ಟು ಪ್ರೋತ್ಸಾಹವನ್ನು ನೀಡಿದ್ದೀರಿ. ಅದಕ್ಕಾಗಿ ನಾವು ಸಂ ನಾವು ನಮ್ಮ ಸಂಸ್ಥೆಯ ಪರವಾಗಿ ಮತ್ತೊಮ್ಮೆ ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಿದ್ದೇವೆ. ನೋಡಿ ಸ್ನೇಹಿತರೆ, ನಮ್ಮ ದೇಶ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿರುವಂತಹ ದೇಶ ಮತ್ತು ನಾವೆಲ್ಲರೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಡಿಯಲ್ಲಿ ಬದುಕ್ತಿದ್ದೇವೆ. ಆದ್ರೆ ನಮ್ಮ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಗೊಳಿಸ್ಬೇಕಾದ್ರೆ, ಅದನ್ನು ಉಳಿಸಿ ಬೆಳೆಸಿಕೊಂಡು ಹೋಗ್ಬೇಕಾದ್ರೆ ನಾವು ನಮ್ಮ ಮತದಾನ ಮಾಡುವಂತ ಹಕ್ಕನ್ನು ಚಲಾಯಿಸಿದಾಗ ಮಾತ್ರ ಸಾಧ್ಯ. ಹಾಗಾಗಿ ತಾವೆಲ್ಲರೂ ಇನ್ನು ಮುಂದೆ ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಆಸೆ ಆಮಿಷಗಳಿಗೆ ಮತ್ತು ಜಾತಿ ಧರ್ಮವನ್ನು ನೋಡದೆ ನಿರ್ಭೀತರಾಗಿ ಮತದಾನವನ್ನು ಮಾಡಿ ಎಂದು ನಾವು ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡುತ್ತಿದ್ದೇವೆ. ಈ ನಿಟ್ಟಿನಲ್ಲಿ ಈಗ ಮತದಾರರ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲು ಬರ್ತಿದ್ದಾರೆ ನನ್ನ ಸಹೋದರಿಯವರಾದ ದಿಶಾರವರು. ನಾವೆಲ್ಲರೂ ನಮ್ಮ ಬಲಗೈಯನ್ನು ಮುಂದಕ್ಕೆ ಚಾಚಿ ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸೋಣ.
ಮತದಾರರ ಪ್ರತಿಜ್ಞಾವಿಧಿ. ಪ್ರಜಾಪ್ರಭುತ್ವದಲ್ಲಿ
ಪ್ರಜಾಪ್ರಭುತ್ವದಲ್ಲಿ
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಧನ್ಯವಾದಗಳು.
ದಯವಿಟ್ಟು ಯಾರು ಹೋಗಬಾರ್ದು. ನಮ್ಮ ರಿಕ್ಷಾ ಚಾಲಕ ಮಾಲಕ ಸಂಘದವರು ಪಾನೀಯ ವ್ಯವಸ್ಥೆಯನ್ನ ಮಾಡಿದ್ದಾರೆ. ದಯವಿಟ್ಟು ಅದನ್ನು ಸ್ವೀಕರಿಸ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಈ ಇಲ್ಲಿಯವರೆಗೆ ನಮ್ಮ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಮತದಾನದ ಜಾಗೃತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮುಂದೆ ಬೀದಿ ನಾಟಕವನ್ನ ಪ್ರದರ್ಶನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ತರಬೇತಿ ನೀಡಿದವರು ನಮ್ಮ ಸಂಸ್ಥೆಯ ಮತದಾರ ಸಾಕ್ಷರ ಸಂಘದ ನೋಡಲ್ ಅಧಿಕಾರಿಯಾಗಿರುವಂತಹ ಶ್ರೀಮತಿ ವಿಮಲಾ ಮೇಡಮ್, ಲಿಬ್ರೇಟ್ ಮೇಡಮ್ ಹಾಗೆ ಇನ್ನಿತರ.